ಇಂಥ ಅದ್ದೂರಿಯಾದ ಮಟನು ನಮ್ಮ ಕೆ ಆರ್ ಎಸ್ ಸಂತೆಮಾಳದಲ್ಲಿ. ಬನ್ನಿ, ತಿನ್ನಿ, ಚೆನ್ನಾಗಿರಿ.
एक सौ अस्सी रुपये में लेगा आदमी।
ಏಳ್ನೂರ ಐವತ್ತು ರೂಪಾಯಿ ಅದೇ ಅದು ಮಕ್ಕಳು.
ಕರ್ಮೀನು, ಸೀಗಡಿ, ಉಪ್ಪು ಮೀನು, ಸೀಗಡಿ, ಕರ್ಮೀನುಗಳು. ಗಿರಿರಾಜ ಕೋಳಿ ಹುಂಜಗಳು ಸೂಪರ್ ಡೂಪರ್ ಆಗವೆ. ಒಂದೊಂದು ಎರಡೆರಡು ಕೆ ಜಿ ಬರ್ತವೆ ಅಂತಾರೆ. ರೈಟ್ ನೋಡಿದ್ರೆ ಒಂದು ಆರುನೂರು ರೂಪಾಯಿ ಹೇಳ್ತಾವ್ರೆ. ಇರಲಿ, ನೋಡೋಣ.
एक सौ अस्सी रुपये में लेगा आदमी।
ಏಳ್ನೂರ ಐವತ್ತು ರೂಪಾಯಿ ಅದೇ ಅದು ಮಕ್ಕಳು.
ನೋಡಿ, ಎಳೆ ತಲೆಗಳು ಸೂಪರ್ ಡೂಪರ್.
ಇಲ್ಲ ಗುರು.
ನೋಡಿ ಹೆಂಗೈತೆ ಮಾಂಸ, ಸೂಪರ್ ಅದ್ಭುತವಾದ ಮರಿ ಹೆಂಗಿದೆ ಗೊತ್ತಾ? ಎದೆ ಚಕ್ಕೆ ತಿಂತಾ ಇದ್ರೆ ಸ್ವರ್ಗ ಸ್ವರ್ಗ ಹಂಗೆ. ಆಹಾಹಾಹಾ.
ನಮ್ದು ರೀಲು ಕೆಲಸ ಅಲ್ಲಿ.
ಬಾತುಕೋಳಿಗಳು.
ಲಾಟೆ ಇಲ್ಲ ಇವು ಎಲ್ಲ.
ಇಂಥ ಅದ್ದೂರಿಯಾದ ಮಟನು ನಮ್ಮ ಕೆ ಆರ್ ಎಸ್ ಸಂತೆಮಾಳದಲ್ಲಿ. ಬನ್ನಿ, ತಿನ್ನಿ, ಚೆನ್ನಾಗಿರಿ. ಹಾಂ, ಎಲ್ಲರೂ ತಿಂತಾಯಿದ್ರೆ ಬಾಯಲ್ಲಿ ನೀರು ಬರಬೇಕು. ಗಂಡು ಮರಿ ನೋಡಿ ಹೆಂಗಿದೆ ಅದು, ಸೂಪರ್ ಡೂಪರು, ಫಸ್ಟ್ ಕ್ಲಾಸ್ ಆಗದೆ.
ಫಸ್ಟ್ ಕ್ಲಾಸ್ ಆಗೈತೆ ಅಂದ್ಬಿಡಿ, ಆಮೇಲೆ ಮಾವುಡಿ.
ಆಹಾಹಾಹಾ.
ನಮ್ದು ರೀಲು ಕೆಲಸ ಅಲ್ಲಿ.